ಎಸ್ ದಕ್ಷಿಣ ಕಾಶಿ ನಂಜನಗೂಡಿನ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಕಳಲೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ಹಾಗೂ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ಮಹಾಶಿವರಾತ್ರಿ ಆಚರಣೆಯನ್ನ ಸಂಭ್ರಮ ಸಡಗರದಿಂದ ನೆರವೇರಿಸಲಾಯಿತು. ಹಿಂದೂಗಳ ಪವಿತ್ರ ಹಬ್ಬ ಮಹಾಶಿವರಾತ್ರಿ ಪ್ರಯುಕ್ತ ದೇವಾಲಯವನ್ನ ಬಣ್ಣ ಬಣ್ಣದ ಹೂವು ಮತ್ತು ದೀಪಗಳಿಂದ ಅಲಂಕರಿಸಲಾಗಿತ್ತು. ಹೂಗಳಿಂದ ಅಲಂಕರಿಸಲಾಗಿದ್ದ ಲಿಂಗರೂಪಿ ಶ್ರೀ ಸೋಮೇಶ್ವರ ಸ್ವಾಮಿ ಹಾಗೂ ಶ್ರೀ ಪಾರ್ವತಿ ಅಮ್ಮನವರಿಗೆ ವಿಶೇಷ ಪೂಜೆ ಕೂಡ ಸಲ್ಲಿಸಲಾಯಿತು. ಕಳಲೆಯು ಸೇರಿದಂತೆ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಬಂದು ದೇವರ ದರ್ಶನ ಪಡೆದು ಭಕ್ತಿಯ ನಮನವನ್ನ ಸಲ್ಲಿಸಿದ್ರು. ಬಂದ ಎಲ್ಲ ಭಕ್ತರಿಗೆ ದೇವಾಲಯದ ವತಿಯಿಂದ ಪ್ರಸಾದ ಕೂಡ ನೀಡಲಾಯಿತು. ದೇವಾಲಯ
ಕಳಲೆ ದೇವಸ್ಥಾನಕ್ಕೆ ಎಲ್ಲ ಐದು ಲಕ್ಷ ಮಾಡಿದ್ರು. ಹಾ,
ದೇವಾಲಯದ ಪಾರುಪತ್ಯಗಾರ ಜಯರಾಮ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದ್ರು. ಕಳಲೆಯ ಪುರಾತನ ಸೋಮೇಶ್ವರ ದೇವಾಲಯವು ಶಿಥಿಲಗೊಂಡಿದ್ದು, ಸರ್ಕಾರ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಇದರ ಉಳಿವಿಗೆ ಮುಂದಾಗಬೇಕು ಅಂತ ಇದೇ ಸಂದರ್ಭ ಮನವಿಯನ್ನ ಮಾಡಿದ್ರು.
ಶ್ರೀ ವೇಣುಪುರಿ ಕ್ಷೇತ್ರ ಕಳಲೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಎಷ್ಟು ಪ್ರತಿಷ್ಠಿತವಾಗಿದೆಯೋ ಅದೇ ರೀತಿ ಇಲ್ಲಿ ಕಳಲೆ ಗ್ರಾಮದ ಬಲಭಾಗದಲ್ಲಿ ಸೋಮೇಶ್ವರ ದೇವಸ್ಥಾನ ಹೊಂದಿದೆ. ಅದು ಅತಿ ಐತಿಹಾಸಿಕ ಇತಿಹಾಸವುಳ್ಳ ದೇವಸ್ಥಾನ. ಅದ ಕಾರಣಾಂತರದಿಂದ ಹಿಂದೆ ಪಾಳು ಬಿದ್ದಿತ್ತು. ಅದು ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಈಗ ಭಕ್ತಾದಿಗಳ ಸಹಾಯದಿಂದ ಮತ್ತು ಸರ್ಕಾರ ಯಾವುದೋ ರೀತಿ ಇಲ್ಲ, ಆದರೂ ಕೂಡ ಭಕ್ತಾದಿ ಸಹಾಯದಿಂದ ಪೂಜೆ ನಡ್ಕೊಂಡು ಬರ್ತಾ ಇದೆ. ಅದು ಈಗ ಶಿವರಾತ್ರಿ ಪ್ರಯುಕ್ತ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಅಮೃತ ಸ್ಥಾನ ಅಮ್ಮನವ್ರಿಗೆ ಹೋಮಗಳು ಇತ್ಯಾದಿ ಸ್ಥಾನಗಳು ಆಗ್ತು. ಈಗ ಮಹಾ ಪಶ್ಚಾವತ್ ಪೂಜೆ ಆರು ಗಂಟೆಗೆ ಮಹಾಭಿಷೇಕ ಆಯಿತು. ತಿರುಗಿ ಒಂಬತ್ತು ಗಂಟೆ ಜಾವದ್ದು ಐದು ಜಾವತ್ ಪೂಜೆ ಭಕ್ತಾದಿ ಸಹಾಯಗಳಿಂದ ನಡೀತಾ ಇದೆ. ಇದು ವಿಶೇಷ ಏನಪ್ಪಾ ಅಂದರೆ, ನಮ್ಮ ಕಳಲೆ ಗ್ರಾಮದಲ್ಲಿ ಮಾಧ್ಯಮ ಪ್ರಕಾರ ಪ್ರತಿ ಸಲ ತಮಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಎಲ್ಲ ದೇವಸ್ಥಾನಗಳನ್ನು ಮಾಡ್ತಾರೆ. ನಮ್ಮ ಹಳೆ ದೇವಸ್ಥಾನಗಳು ಸರ್ಕಾರ ಆಗಲಿ ಪ್ರತಿ ದಾನಿಗಳಾಗಲಿ ದಯವಿಟ್ಟು ಇಂಥ ಶಿಥಿಲವಾದ ದೇವಸ್ಥಾನಗಳನ್ನ ಬಂದು ನೋಡಿ ಅನಂತರ ಅವ್ರಿಗೆ ಇದನ್ನು ನಮಗೆ ರೆಡಿ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದು ಸರ್ಕಾರನೂ ಅಷ್ಟೇ, ಇದಕ್ಕೆ ಸಸ್ತಿಕ್ಕಾಗಲಿ ಕ್ರ್ಯಾಶ್ ಕ್ಯಾಂಟ್ ಆಗಲಿ ಯಾವುದೂ ಇಲ್ಲ. ಅಂದರೆ ಏನು ಅಂದರೆ, ಹಿಂದೆ ತಹಸೀಲ್ದಾರ್ ಆಗಲಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡ್ತಾ ಇರ್ತಾರೆ. ಅಂದರೆ ಕೆಲವು ಕೆಲವು ಸಂದರ್ಭದಲ್ಲಿ ಇದು ಕೆಲವು ಬಿಟ್ಟೋಗಿರುತ್ತೆ. ಅದಕ್ಕೆ ತಾವು ಕುಲಕ್ಷವಾಗಿ ಯೋಚನೆ ಮಾಡಿ ಇಂಥ ದೇವಸ್ಥಾನ ಉಳಿಸ್ಬೇಕು ಅಂತ ತಮ್ಮಲ್ಲಿ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ ಮತ್ತು ತಹಸೀಲ್ದಾರರು ಮನವಿ ಮಾಡ್ತೀನಿ. ಇದೇನಂದರೆ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ನಮ್ಮ ಲಕ್ಷ್ಮೀಕಾಂತ ಒಂದು ದತ್ತು ಆಗಿದೆ. ಅದೇ ರೀತಿ ಕಳಲೆ ಗ್ರಾಮದ ಉಳಿದ ಸಮೂಹ ದೇವಸ್ಥಾನಗಳನ್ನು ಪ್ರಸ್ತಾಪ ಆಗಿದೆ. ಅದು ದಯಮಾಡಿ ಅದು ಶ್ರೀಕಂಠೇಶ್ವರ ದೇವಸ್ಥಾನ ನೋಡಿದ್ರೆ ಪೂಜಾ ವರ್ಗಗಳು ನಿರಂತರವಾಗಿ ನಡೆಯುತ್ತೆ ಅಂತ ಈ ಮೂಲಕ.